Hello friends, ನಮಸ್ಕಾರ. Patel Computer ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ Narendra modi ಅವರಿಂದ ಶುರು ಮಾಡಲಾದ P M Vishwakarma ಸ್ಕೀಮ್ದಲ್ಲಿ ಬರುವಂತಹ ಫ್ರೀಯಾಗಿ ಹದಿನೈದು ಸಾವಿರ ಪ್ಲಸ್ ಎರಡ್ ಸಾವಿರದ ಐದುನೂರು ಕೊಡಲಾಗ್ತಾ ಇದೆ. ಅದಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು, ಅದರ ಉಪಯೋಗವೇನು ಹಾಗೂ ಅರ್ಜಿಯನ್ನು ಸಲ್ಲಿಕೆ ಹೇಗೆ ಮಾಡಬೇಕು, ಈ ಯೋಜನೆಗಳು ಯಾರ್ಯಾರು ಅರ್ಹರು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಕೊನೆಯವರೆಗೆ ನೋಡಿ, ಯಾವುದೇ ತರ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲಿಗೆ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಆನ್ ಮಾಡ್ಕೊಳ್ಳಿ. ಸೊ ಹಾಗೇನೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈಗಾಗಲೇ P M Vishwakarma scheme ಶುರುವಾಗಿದೆ. ಸಾಕಷ್ಟು ಜನ ಈಗಾಗಲೇ ಈ ಯೋಜನೆ ಅರ್ಜಿಯನ್ನು ಅರ್ಜಿಯನ್ನು ಕೂಡ ಹಾಕಿರುತ್ತಾರೆ. ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದಿಂದ ಹದಿನೈದು ಸಾವಿರ ರೂಪಾಯಿಗಳು ಉಚಿತವಾಗಿ ಸಿಗ್ತಾ ಇದೆ. ಅದು ಹೇಗೆ ಸಿಗುತ್ತೆ ಅಂತ ನೋಡಿ ತಿಳಿದುಕೊಳ್ಳೋಣ. ಅದೇ ಅಂತ ಮುಂಚಿತವಾಗಿ ಈ ಒಂದು ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾರ್ಯಾರು ಅರ್ಹರು ಎಂಬುದರ ಬಗ್ಗೆ ನೋಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ಬಡಿಗರು ಅರ್ಜಿಯನ್ನು ಸಲ್ಲಿಸಬಹುದು ಹಾಗೂ ದೋಣಿಗರು ಅರ್ಜಿಯನ್ನು ಸಲ್ಲಿಸಬಹುದು, ಶಸ್ತ್ರ ತಯಾರಕರು, ಕಮ್ಮಾರರು, ಆಭರಣ ತಯಾರಕರು, ಕಲ್ಲು ಕುಟಿಕರು, ಬಟ್ಟೆ ಚಾಪೆ ಪೊರಕೆ ತಯಾರಕರು, ಶಿಲ್ಪಿಗಳು, ಹೂಮಾಲೆ ತಯಾರಕರು, ಗೊಂಬೆ ಆಟಿಕೆ ತಯಾರಕರು, ಪಾದರಕ್ಷೆ ತಯಾರಕರು, ಮೇಸ್ತ್ರಿಗರು, ಕಾರ್ಪೆಂಟರ್ಗಳು, ಕ್ಷೌರಿಕರು, ಅಗಸರು, ಟೈಲರ್ಗಳು ಹಾಗೂ ಕಂಬಾರರು. ಈ ಎಲ್ಲ ಕೆಲಸ ಮಾಡ್ತಕ್ಕಂಥ ಎಲ್ಲ ಫಲಾನುಭವಿಗಳು ಈ ಒಂದು ಹುದ್ದೆಗೆ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸದವರಿಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ನೋಡೋಣ. ಇವೆಲ್ಲ ಯೋಜನೆಗೆ ಅರ್ಜಿಯನ್ನು ಯಾರ್ಯಾರು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ ಪಿ ಎಂ ವಿಶ್ವಕರ್ಮದಲ್ಲಿ, ಪ್ರತಿಯೊಬ್ಬರಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬೇಸಿಕ್ ಆಗಿ ಒಂದು ಐದು ದಿವಸಗಳ ಕಾಲ ನಿಮಗೆ ಐದರಿಂದ ಏಳು ದಿನಗಳವರೆಗೆ ಒಂದು ಬೇಸಿಕ್ ನಿಮಗೆ ಟ್ರೈನಿಂಗ್ ಅನ್ನು ಕೊಡಲಾಗುತ್ತೆ. ಆ ಬೇಸಿಕ್ ಟ್ರೈನಿಂಗ್ ಅಲ್ಲಿ ಯಾರ್ಯಾರನ್ನು ಪಾಲ್ಗೊಳ್ತೀರಾ ಅಂತವರಿಗೆ ಎರಡ್ ಸಾವಿರದ ಐದುನೂರು ರೂಪಾಯಿ ಇಲ್ಲಿ ನಿಮಗೆ ಭತ್ಯೆ ಅಂತ ಕೊಡಲಾಗುವುದು. ಅದೇ ರೀತಿಯಾಗಿ ಆ ಐದರಿಂದ ಏಳು ದಿನ ಅದು ಕ್ಯಾಂಪೇನ್ ಮುಗಿದ ನಂತರ ನೆಕ್ಸ್ಟ್ ಹದಿನೈದು ದಿನಗಳ ಕಾಲ ನಿಮಗೆ ಮತ್ತೊಂದ್ಸರಿ ನಿಮಗೆ ಅಲ್ಲಿ ಮೀಟಿಂಗ್ ಅಲ್ಲಿ ಕರೀತಾ ಕರೀತಾರೆ. ಆ ಒಂದು ಹದಿನೈದು ದಿವಸಗಳ ನಿಮಗೆ ಟ್ರೈನಿಂಗ್ ಅಲ್ಲಿ ಹೋದ್ಮೇಲೆ ಹದಿನೈದು ಸಾವಿರ ಏನು ರೂಪಾಯಿ ಇರುತ್ತೆ, ಹದಿನೈದು ಸಾವಿರ ರೂಪಾಯಿ ಅದರ ಪ್ರೈಸ್ ಇರ್ತಕ್ಕಂಥ ಒಂದು ನಿಮಗೆ ಒಂದು ಟೂಲ್ ಕಿಟ್ ಅನ್ನು ಕೊಡಲಾಗ್ತಾ ಇದೆ. ಅಂದ್ರೆ ನೀವು ಯಾವ ಯೋಜನೆ ಬಗ್ಗೆ ಅದರಲ್ಲಿ ಯಾರ್ಯಾರು ಟೈಲರಿಂಗ್ ಕೆಲಸ ಮಾಡ್ತೀರಾ, ಟೈಲರಿಂಗ್ ಕೆಲಸ ಮಾಡೋರಿಗೆ ಟೈಲರ್ ಕೆಲಸ ಮಾಡ್ತಕ್ಕಂಥ ಟೂಲ್ ಕಿಟ್ ಏನು ಬರುತ್ತೆ, ಆ ಟೂಲ್ ಕಿಟ್ ಅನ್ನು ಹದಿನೈದು ಸಾವಿರ ಬೆಲೆ ಬಾಳುವ ಒಂದು ಟೂಲ್ ಕಿಟ್ ಅನ್ನು ಕೊಡಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಅದೇ ರೀತಿಯಾಗಿ ಏನೇನು ಉಪಯೋಗ ಆಗುತ್ತಪ್ಪ ಅಂತಂದ್ರೆ ಅದೇ ರೀತಿಯಾಗಿ ನಿಮಗೆ ಏನಾದರೂ ಸಾಲ ಸೌಲಭ್ಯ ಬೇಕಾದರೆ ನಿಮಗೆ ಫಸ್ಟ್ ಫಸ್ಟ್ ಟೈಮಲ್ಲಿ ಪಿ ಎಂ ವಿಶ್ವಕರ್ಮದಲ್ಲಿ ಹದಿನೆಂಟು ತಿಂಗಳವರೆಗೆ ಒಂದು ಲಕ್ಷವನ್ನು ಇಲ್ಲಿ ಸಾಲವನ್ನು ಕೊಡಲಾಗ್ತಾ ಇದೆ. ಅದಕ್ಕೆ ಪರ್ಸೆಂಟೇಜ್ ಎಷ್ಟು ಇರುತ್ತಪ್ಪ ಅಂತಂದ್ರೆ ಇದಕ್ಕೆ ಪ್ರತಿ ವರ್ಷ ಹದಿನೆಂಟು ತಿಂಗಳಿಗೆ ಐದು ಪರ್ಸೆಂಟ್ ಬಡ್ಡಿ ದರವನ್ನು ಇಲ್ಲಿ ನಿಗದಿಪಡಿಸಲಾಗುತ್ತೆ. ಆ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ಒಂದು ಲಕ್ಷವನ್ನು ಸಾಲವನ್ನು ಕೊಡಲಾಗ್ತಾ ಇದೆ. ಅದು ಹದಿನೆಂಟು ತಿಂಗಳ ನಂತರ ನೀವು ಏನಾದರೂ ಆ ಅಮೌಂಟ್ ಅನ್ನು ರಿಟರ್ನ್ ಪಾವತಿಸಿದರೆ ಅಂದರಿಗೆ ಮತ್ತೆ ಎರಡನೇ ಬಾರಿ ಎರಡು ಲಕ್ಷ ರೂಪಾಯಿ ನಿಮಗೆ ಐದು ಪರ್ಸೆಂಟ್ ಬಡ್ಡಿಯವರೆಗೆ ಮೂವತ್ತು ದಿನ ಮೂವತ್ತು ತಿಂಗಳವರೆಗೆ ನಿಮಗೆ ಅಲ್ಲಿ ಸಾಲವನ್ನು ಕೊಡಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದರ ಯಾರ್ಯಾರು ಉಪಯೋಗನ ಪಡೆದುಕೊಂಡಿಲ್ಲ ಇನ್ನುವರೆಗೂ, ಯಾರ್ಯಾರು ಅರ್ಜಿಯನ್ನು ಸಲ್ಲಿಕೆ ಮಾಡಿಲ್ಲ, ಇವೆಲ್ಲ ಯೋಜನೆಗೆ ನೀವೆಲ್ಲ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಅದು ಅರ್ಜಿಯನ್ನು ಹೇಗೆ ಸಲ್ಲಿಕೆ ಮಾಡಬೇಕು ಅಪ್ಪ ಅಂತಂದ್ರೆ ನೀವು ನಿಮ್ಮ ನಿಮ್ಮ ಹತ್ತಿರದ ಯಾವುದೇ ಒಂದು ಕಾಮನ್ ಸರ್ವಿಸ್ ಸೆಂಟರ್ ಅಥವಾ ಸಿ ಎಸ್ ಸಿ ಸೆಂಟರ್ ಅಂತ ಹೇಳ್ತಾ ಇದಾರಲ್ಲ, ಆ ಸೆಂಟರ್ಗೆ ಹೋಗಿ ನೀವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದಾಗಿದೆ. ಯಾವುದೇ ಆಫೀಸ್ಗೆ ಓಡಾಡುವಂತ ಅವಶ್ಯಕತೆ ಏನಿರೋದಿಲ್ಲ. ಸೊ ಫ್ರೆಂಡ್ಸ್, ಅದೇ ರೀತಿಯಾಗಿ ನಿಮಗೆ ಇನ್ನೊಂದು ದಾಖಲೆಗಳು ಬೇಕಪ್ಪ ಅಂತಂದ್ರೆ ಈ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಲು ನಿಮಗೆ ಒಂದು ಆಧಾರ್ ಕಾರ್ಡ್ ಅನ್ನು ಇರಬೇಕಾಗುತ್ತೆ ಹಾಗೂ ನಿಮಗೆ ಒಂದು ಬ್ಯಾಂಕ್ ಪಾಸ್ಬುಕ್ ಅನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ನಿಮಗೆ ಪ್ಯಾನ್ ಕಾರ್ಡ್ ಏನಾದರೂ ಇದ್ರೆ ಪ್ಯಾನ್ ಕಾರ್ಡ್ ಅನ್ನು ಕೂಡ ಹಾಕ್ಬೋದು. ಇಲ್ಲವಾದಲ್ಲಿ ಯಾವುದೇ ತರ ಏನು ಕಡ್ಡಾಯವಾಗಿ ಪ್ಯಾನ್ ಕಾರ್ಡ್ ಕೊಡಬೇಕಂತ ಏನಿಲ್ಲ. ಸೊ ಫ್ರೆಂಡ್ಸ್, ಇದರಲ್ಲಿ ಕಡ್ಡಾಯವಾಗಿ ಏನಪ್ಪಾ ಅಂತಂದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೂಡ ಇಲ್ಲಿ ಲಿಂಕ್ ಆಗಿರತಕ್ಕಂಥ ಮೊಬೈಲ್ ನಂಬರ್ ಇರಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇಷ್ಟೊಂದು ದಾಖಲೆಗಳನ್ನು ತಗೊಂಡು ನಿಮಗೆ ಹತ್ತಿರದ ಕಾಮನ್ ಸರ್ವಿಸ್ ಸೆಂಟರ್ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದಾಗಿದೆ. ಸೊ ಫ್ರೆಂಡ್ಸ್, ನಮ್ಮ ಮಾಹಿತಿಯನ್ನು ಇಷ್ಟವಾದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಾನು ಮತ್ತೆ ಭೇಟಿ ಆಗುತ್ತೇನೆ ಮುಂದಿನ ವಿಡಿಯೋ. ಎಲ್ಲರಿಗೂ ನಮಸ್ಕಾರ.